Welcome back to Prasannadhanush YouTube channel, guys. So finally RCB vs CSK match day ಮಗ. ಇವತ್ತಂತೂ ಎಲ್ಲರೂ ಕಾಯ್ತಾ ಇರ್ತಾರೆ, ಒಂದು ಬಾಲ್ನು ಕೂಡ ಮಿಸ್ ಮಾಡಲ್ಲ. ಸೊ ಇದರಿಂದ ಆಕ್ಚುಲಿ ಏನಪ್ಪಾ ಅಂತಂದ್ರೆ, ಒಂದು ಮಳೆ ಇಲ್ಲಿ ಬರ್ತಾ ಇಲ್ಲ ಆಕ್ಚುಲಿ ಬ್ಯಾಂಗ್ಳೂರಲ್ಲಿ. ಸೊ ನಿನ್ನೆ ಆಕ್ಚುಲಿ ನಾನು ತುಂಬಾ ಕಡೆ ನ್ಯೂಸ್ ನೋಡ್ತಾ ಇದ್ದೆ. ಸೊ ಔಟ್ಸೈಡ್ ಲೈಕ್ ಬ್ಯಾಂಗ್ಳೂರಲ್ಲಿ, ಕರ್ನಾಟಕ ಪೂರಾ ತುಂಬಾ ಕಡೆ ಮಳೆ ಬಂದು ಮರ ಬಿದ್ದೋಗಿ ಹಂಗೆ ಹಿಂಗೆ ಅಂತೆಲ್ಲ ನ್ಯೂಸ್ ಎಲ್ಲ ಹೇಳ್ತಾ ಇದ್ದಾರೆ. ಚರಿನೂ ಬಂದು. ಸೊ ಅದು ನ್ಯೂಸಲ್ಲಿ ಆಕ್ಚುಲಿ ಔಟ್ ಆಫ್ ನಮ್ಮ ಸ್ಟೇಟ್ ಬ್ಯಾಂಗ್ಳೂರ್ ಬಿಟ್ಟು ಬೇರೆ ಕಡೆ ಬರ್ತಾ ಇದೆ. ಬಟ್ ನಮ್ಮ ಕಡೆ ಎಲ್ಲೂ ಸದ್ಯಕ್ಕೆ ಮಳೆ ಬಂದಿಲ್ಲ. ಆ್ಯಂಡ್ ಚಿನ್ನಸ್ವಾಮಿ ಸ್ಟೇಡಿಯಂ ಕೂಡ ನಿನ್ನೆ ಮಳೆ ಬಂದಿಲ್ಲ. ಬಟ್ ವೆದರ್ ಮಾತ್ರ ಕೂಲ್ ಆಗಿ ಬ್ರೀಸ್ ಆಗಿದೆ. ಆ್ಯಂಡ್ ಇವತ್ತು ಬೆಳಗ್ಗೆ ಆಕ್ಚುಲಿ ನಾನು ವಿಡಿಯೋ ಮಾಡ್ತಿರೋದ್ರಿಂದ ಇವಾಗ ವೆದರ್ ಸ್ವಲ್ಪ ಪರವಾಗಿಲ್ಲ, ಒಂದು ಸ್ವಲ್ಪ ಸನ್ನಿ ಬಂದಿದೆ. ಸೊ ಹಿಂಗೆ ಈವ್ನಿಂಗ್ವರೆಗೂ ಇದ್ದು ಒಂದು ಚೂರು ಮಳೆ ಬರ್ದಂಗೆ, ಮಳೆಯಿಂದ ಇಂಟರಪ್ಟ್ ಆಯಿತು ಅಂತಂದ್ರೆ ಮ್ಯಾಚ್ ಏನಾದರೂ ಓವರ್ನ ರೆಡ್ಯೂಸ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ ಗೈಸ್. ಇನ್ ಕೇಸ್ ಏನಾದರೂ 7 ಟು 8 ಒಳಗಡೆ ಮಳೆ ಬಂತು ಅಂತಂದ್ರೆ, ಸೊ ಆಮೇಲೆ ಮಳೆ ನಿಂತ್ಕೊಂತು ಅಂತಂದ್ರೆ ಫುಲ್ 20 ಓವರ್ಸ್ ಕಂಪ್ಲೀಟ್ ಮ್ಯಾಚ್ ಇರುತ್ತೆ. ಬಟ್ ಏನಾದರೂ 8 ಗಂಟೆ ಮೇಲೆ ಏನಾದರೂ 8:10, 8:20, 8:30 ಅಷ್ಟರಲ್ಲೇನೋ ಮಳೆ ಇನ್ನೂ ಕಂಟಿನ್ಯೂ ಆಗಿ ಸ್ವಲ್ಪ ಟೈಮ್ ತೊಗೊಂತಾರೆ 20 ಮಿನಿಟ್ಸು. Because ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಒಂಥರ ಆಲ್ರೆಡಿ ತುಂಬ ವೈರಲ್ ಆಗ್ತಾ ಇದೆ. ಚಿನ್ನಸ್ವಾಮಿ ಬಂದ್ಬಿಟ್ಟು ಚಿನ್ನದ ಸ್ಟೇಡಿಯಂ ಥರ ನಮಗೆ. Because ನಮ್ಗೆ ಆ ಥರ ಸಿಸ್ಟಮ್ ಇಟ್ಟಿದ್ದೀವಿ. Because ಆ ಡ್ರೈನೇಜ್ ಸಿಸ್ಟಮ್ ಇದೆ ಗೊತ್ತಾ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ, ಅರೌಂಡ್ ಎಷ್ಟೇ ಮಳೆ ಆದ್ರೂ ಪರವಾಗಿಲ್ಲ, ಒಂದು 20 ಮಿನಿಟ್ಸಲ್ಲಿ ಫುಲ್ ಕಂಪ್ಲೀಟ್ ಆಗಿ ಡ್ರೈ ಮಾಡೋ ಪಿಚ್ನ ಕ್ಷಮತೆ ನಮ್ದೊಂದಿದೆ. Because ನಮ್ಮದು ಮೊದಲನೇ ಪಿಚ್ಚು ಏಷ್ಯಾದಲ್ಲೇ ಆ ಥರ ನಾವು ಸಿಸ್ಟಮ್ನ ರೂಢಿಸ್ಕೊಂಡಿದ್ದೀವಿ. ಮೊದಲು ಒಂದು ಸೋಲಾರ್ ಸಿಸ್ಟಮ್ ಇದೆ. ಲೈಕ್ ಸೋಲಾರ್ನ ಹೇಳ್ಕೊಂಡು ನಾವು ನೈಟ್ನ ಕರೆಂಟ್ ಇದು ಮಾಡ್ತೀವಿ ಗೊತ್ತಾ, ಪ್ರೊಡ್ಯೂಸ್ ಮಾಡೋದು. ಆಕ್ಚುಲಿ ಲೈಟ್ಸ್ ಎಲ್ಲ ಬಂದ್ಬಿಟ್ಟು ಸೋಲಾರಿಂದ ಸ್ಟೋರ್ ಆಗಿರೋ ಲೈಟ್ಸೇ ಅದು ಪ್ರೊಡ್ಯೂಸ್ ಆಗುತ್ತೆ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಮೇಯ್ನ್ ಆಗಿ ಡ್ರೈನೇಜ್ ಸಿಸ್ಟಮ್ ಗೈಸ್. ಸೊ ಅಷ್ಟು ಮಳೆ ಬರುತ್ತೆ ಗೊತ್ತಾ, ಒಂದು ಎವಾಪರೇಟ್ ಆಗುತ್ತೆ. ಅದೇನಾಗುತ್ತೆ, ಆ ನೀರಿನ ಒಳಗಡೆ ಒಂದು ಡ್ರೈನೇಜ್ ಸಿಸ್ಟಮ್ ಫುಲ್ ಅಷ್ಟು ಬೇಗ ಎಳ್ಕೊಂಡು ಒಂದು 20 ಮಿನಿಟ್ಸ್ ಅಲ್ಲಿ ಎಷ್ಟೇ ಮಳೆ ನಿಂತಿದ್ರು ಕೂಡ ಮೇಲ್ಗಡೆ ತೇವಾಂಶನೇ ಇರಲ್ಲ. Because ನಮ್ಮ ಪಿಚ್ಚು ಏನಿದೆ, ಆ ಸರೌಂಡಿಂಗ್ಸ್ ಬಂದ್ಬಿಟ್ಟು ಅದು ಬಂದ್ಬಿಟ್ಟು ಲೈಕ್ ಫುಲ್ ಮಡ್ಡಿಂದ ಮಾಡಿದ್ದಾರೆ. ಸೊ ಮಡ್ಡಿಂದ ಆಗಿರೋದ್ರಿಂದ, ಮಡ್ ಮೇಲೆ ಗ್ರಾಸ್ ಬೆಳೆಸಿರೋದ್ರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಅದರಿಂದ ನಮಗೆ 20 ಮಿನಿಟ್ಸ್ ಅಲ್ಲಿ ಮ್ಯಾಚ್ ಸ್ಟಾರ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದ್ರ ಬಗ್ಗೆ ನಮಗೇನು ವರಿ ಇಲ್ಲ. ಬಟ್ ನನ್ನ ಪ್ರಕಾರ ಮಳೆನೇ ಬರಬಾರ್ದು ಗೈಸ್. 20 ಅವರ್ಸ್ ಏನಿರುತ್ತೆ ಕಂಪ್ಲೀಟ್ ಆಗಿ ಮ್ಯಾಚ್ ಆಗಬೇಕಾಗುತ್ತೆ. ಸೊ ಅವಾಗ RCB ಅವ್ರಿಗೆ ಒಂದು ಬಿಗ್ ಇಂಪ್ಯಾಕ್ಟ್ ಇರುತ್ತೆ ಅಂತಾನೆ ಹೇಳ್ಬೋದು. Because ಒಂದ್ ಕಡೆ ನಾವು ಆಲ್ರೆಡಿ will ಜಾಕ್ಸ್ನ ಕಳ್ಕೊಂಡ್ಬಿಟ್ಟಿದೀವಿ. ಸೊ will Jacks ಕಳ್ಕೊಂಡಿದೀವಿ ಅಂದ್ರೆ ಅವರು ಇಂಟರ್ನ್ಯಾಷನಲ್ ಗೇಮ್ ಆಡೋಕ್ಕೆ ಹೋಗಿದ್ದಾರೆ. ಸೊ ಅದ್ರ ಜಾಗದಲ್ಲಿ ಈಗ ಮ್ಯಾಕ್ಸ್ವೆಲ್ ಬಂದಿರೋದು ಒಂಥರ ಪ್ಲಸ್ ಪಾಯಿಂಟ್ ಹಾಗೂ ಮೈನಸ್ ಪಾಯಿಂಟ್ ಕೂಡ ಇದೆ. ಮೈನಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ ಅವರು ಸದ್ಯಕ್ಕೆ ಫಾರ್ಮಲ್ಲಿ ಇಲ್ಲ. ಒಂದು ಮೆಂಟಲ್ ಫೆಟಿಗ್ ಅಂತ ಹೇಳ್ತಾರಲ್ಲ, ಮೆಂಟಲ್ ಪ್ರೆಷರ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. Because ಫಾರ್ಮಲ್ಲಿ ಇಲ್ದಿರೋದು ಅವ್ರು ವರ್ಲ್ಡ್ ಕಪ್ ಕೂಡ ಕ್ಯಾರಿ ಮಾಡಬೇಕಾಗುತ್ತೆ. ಸೊ ಅದೊಂದು ಯೋಚನೆ ಇರುತ್ತೆ ಮ್ಯಾಕ್ಸ್ವೆಲ್ ಅವ್ರಿಗೆ. ಬಟ್ ಏನು ಮಾಡೋಕ್ಕಾಗಲ್ಲ. ಬಟ್ ಇವತ್ತಿನ ಮ್ಯಾಚ್ ಅಂತೂ ನಾಕ್ಔಟ್ ಮ್ಯಾಚು. ಸೊ ಒಂದು ಕಡೆ ದಿನೇಶ್ ಕಾರ್ತಿಕ್ ಅವರ ಲಾಸ್ಟ್ ಸೀಸನ್, ಇನ್ನೊಂದು ಕಡೆ ತಲಾ ಧೋನಿ ಅವರ ಲಾಸ್ಟ್ ಸೀಸನ್ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ. Because ಅವ್ರ ಕ್ಯಾಪ್ಟನ್ಸಿ ಆಲ್ರೆಡಿ ಋತುರಾಜ್ಗೆ ಕೊಟ್ಬಿಟ್ಟಿದ್ದಾರೆ. ಸೊ ಏನು ಮಾಡೋಕ್ಕಾಗಲ್ಲ, ಆಪ್ಷನ್ ಇಲ್ಲ ಇವಾಗ. ಇಬ್ರಿಗೂ ಲೈಕ್ do or die match ಇದೆ. But one of the best match ಅಂತಾನೆ ಹೇಳ್ಬೋದು. ಒಂಥರ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಥರನೇ ಜಾಸ್ತಿ ಎಷ್ಟು ಆಂಟಿಸಿಪೇಟ್ ಇತ್ತೋ ಇದು ಕೂಡ ಅದೇ ರೀತಿ ನಡೀತಾ ಇದೆ. ಬಟ್ ತುಂಬಾ ಜನ ಟಿಕೆಟ್ಗಳಂತೂ ಒಳ್ಳೆ ಲಾಭ ಮಾಡ್ಕೊಂತ ಇದ್ದಾರೆ. ಸೊ ದಯವಿಟ್ಟು ನಿಮ್ಗೆ ಯಾರು ಟಿಕೆಟ್ ಬಗ್ಗೆ ತಿಳಿಸ್ಕೊಡಂಗಿದ್ರೆ ದಯವಿಟ್ಟು ನಮಗೂ ಸ್ವಲ್ಪ ತಿಳಿಸಿ. ನಮಗೂ ಏನೋ ಟಿಕೆಟ್ ಸಿಕ್ತು ಅಂದ್ರೆ ನಾವು ಹೋಗ್ಬೋದು. Because ನಾನು ಟ್ರೈ ಮಾಡ್ತೀನಿ ಟಿಕೆಟ್ಗೆ, ಬಟ್ ಎಲ್ಲೂ ಸಿಗ್ತಾ ಇಲ್ಲ. ಬಟ್ ಎನಿವೇಸ್ ಗೈಸ್, ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ನೋಡೋಣ, ನಾಳೆ ಮ್ಯಾಚ್ ಬಗ್ಗೆ ನಾನು ಮಾತಾಡ್ತೀನಿ. ಗೆಲ್ತಾರೆ ನನ್ನ ಪ್ರಕಾರ, ಹೋಪ್ that 100% RCB ನನಗೆ ಹೋಪ್ ಚೆನ್ನಾಗಿದೆ ಆ್ಯಂಡ್ ಗೆದ್ದೇ ಗೆಲ್ತಾರೆ ಕೂಡ. ಸೊ ದಯವಿಟ್ಟು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಜೈ RCB, ಜೈ ಕನ್ನಡಾಂಬೆ.